ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇನ್ನು ನಾನಂತೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮನೆ ಜೋಡಿಸೋಷ್ಟೊತ್ತಕ್ಕೆ ತುಂಬ ಲೇಟ್ ಆಗೋಯ್ತು. ಇನ್ನು ಮಾರ್ನಿಂಗೆ ಗೌರಿ ಹಬ್ಬ, ಹಾಗಾಗಿ ಇಲ್ಲಿ ನಮ್ಮ ಮನೆ ಪಕ್ಕದವರು ರಂಗೋಲಿ ಬಿಡಿಸ್ತೀನಿ ಅಕ್ಕಿ ಹಿಟ್ಟಲ್ಲಿ ಅಂತ ಹೇಳಿ ಅವರು ರಂಗೋಲಿ ಹಾಕ್ತಿದ್ದಾರೆ ನೋಡಿರಿ. ಅಕ್ಕಿ ಹಿಟ್ಟಲ್ಲೂ ಈ ಥರ ರಂಗೋಲಿ ಬಿಡಿಸ್ಬೋದಾ ಅಂತ ನನಗೆ ಅವತ್ತೇ ಗೊತ್ತಾಯಿತು. ಯಾಕಂದರೆ ಎಷ್ಟು ಚೆನ್ನಾಗಿ ನಾವು ಚಾಕ್ ಪೀಸಲ್ಲಿ ಹಾಕ್ದಂಗೆ ರಂಗೋಲಿ ಪುಡಿಯಲ್ಲಿ ಹಾಕ್ದಂಗೆ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ತುಂಬ ತುಂಬ ಇಷ್ಟ ಆಯಿತು. ಹಾಗಾಗಿ ಆಂಟಿ ಇದರಲ್ಲಿ ಹಾಕೋಣಮ್ಮ ಚೆನ್ನಾಗಿರುತ್ತೆ ಹಬ್ಬಕ್ಕೆ ಅಂತ ಹೇಳಿ ಅವರೆಷ್ಟು ಫಾಸ್ಟ್ ಫಾಸ್ಟ್ ಹಾಕ್ತಿದ್ದಾರೆ ನೋಡಿರಿ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಅದರಲ್ಲಿ ಅಕ್ಕಿ ಹಿಟ್ಟಲ್ಲಿ ನೋಡಿರಿ ಈ ಥರ ಹಾಕ್ತಿರೋದು, ಸೇಮ್ ರಂಗೋಲಿ ಪುಡಿ ಚಾಕ್ ಪೀಸಲ್ಲಿ ಹಾಕ್ದಂಗೆ ಇದೆಯಲ್ಲ, ಹೇಗೆ ಅನಿಸುತ್ತೆ ನಿಮಗೆ? ಇಷ್ಟ ಆದರೆ ಕಾಮೆಂಟ್ ಮಾಡಿ, ಓಕೆನಾ? ಇನ್ನು ನಾವಂತೂ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡಿ ದೇವರಿಗೆ ಅಲಂಕಾರ ಅಂತೂ ಮಾಡ್ತಾಯಿದ್ದೀವಿ. ಅಷ್ಟರೊಳಗೆ ಅಮ್ಮ ಅವರು ಬಂದರು. ಅಮ್ಮ ಬಂದು ಸ್ವಲ್ಪ ದೇವ್ರಿಗೆ ಎಲ್ಲ ಬ್ಯಾ ಸಾಮಾನಿಗೆಲ್ಲ ರೆಡಿ ಮಾಡ್ತಿದ್ದಾಳೆ, ಬತ್ತಿ ಗಿತ್ತಿ ಎಲ್ಲ ಹಾಕಿ. ನನ್ನ ತಮ್ಮನೂ ನಮ್ಮ ಮನೆಯವರು ಸ್ವಲ್ಪ ತೋರಣ ಗೀರಣ ಪೀಠ ಎಲ್ಲ ರೆಡಿ ಮಾಡಬೇಕಂತ ಅವರು ಆ ಕಡೆ ರೆಡಿ ಮಾಡ್ತಿದ್ದಾರೆ. ನಾವು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ರೆಡಿ ಮಾಡಿದ್ದೀವಿ. ಅಷ್ಟರೊಳಗೆ ಅವರು ಪೂಜಾರಿ ಅವ್ರು ಬಂದು ಅದೇ ಭಟ್ಟ ಬಂದು ಅವರು ಇದ್ದಿದ್ದು ಫಿಫ್ಟಿ ಪರ್ಸೆಂಟು ಅವರು ಫಿನಿಷ್ ಮಾಡ್ತಾರೆ. ಯಾಕಂದರೆ ಗೌರಿಗೆ ನಾವು ಅಲಂಕಾರ ಅಷ್ಟೊಂದು ಮಾಡೋದಿಲ್ಲ, ಅದ್ರ ತಕ್ಕಂತೆ ಬೇರೆ ಬೇರೆ ಇರುತ್ತಲ್ಲ, ಹಂಗಾಗಿ ಇವರೇ ಮಾಡ್ಕೊತಾರೆ. ನಾನು ಜಸ್ಟ್ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ, ಅಲಂಕಾರ ಒಂದು ಅವ್ರು ಮಾಡಿರ್ತಾರೆ ನೋಡಿ. ಧಾರವಾಡದಲ್ಲಿ ನನಗೆ ಚಿಕ್ಕ ಚಿಕ್ಕ ಗೌರಿಗಳು ಸಿಗ್ತಿತ್ತು. ಈ ಸಲ ಬೆಂಗಳೂರಲ್ಲಿ ತುಂಬ ಖುಷಿಯಾಯಿತು ನನಗೆ, ದೊಡ್ಡ ಗೌರಿನೇ ಸಿಗುತ್ತೆ ಅಂತ ಭಾಳ ಖುಷಿಯಾಯಿತು. ಇದು ನಾವು ಆ ಮನೆಯಿಂದ ಈ ಮನೆಗೆ ಬಂದಮೇಲೆ ಫಸ್ಟು ಟೂ ಡೇಸಿಗೆ ಈ ಗೌರಿ ಹಬ್ಬ ಬಂತು. ನಾನು ಹಂಗಾಗಿ ಈ ಮನೆಯಲ್ಲೇ ಮಾಡಬೇಕು ಅಂತ ಅಂದ್ಕೊಂಡೆ, ನಾನು ಪ್ಲ್ಯಾನ್ ಮಾಡಿಕೊಂಡೆ. ಹಾಗಾಗಿ ತುಂಬ ಖುಷಿ ಆಯ್ತು ನನಗೆ. ಇನ್ನು ಅವ್ರು ಬಂದು ಪೂಜೆ ಗೀಜೆ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ. ಇವರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಭಾಳ ಇಷ್ಟ ಆಯಿತು ನಮಗೂ, ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ ಪೂಜೆ. ನಾನು ಪ್ರತಿ ವರ್ಷವೂ ಈ ಥರನೇ ಮಾಡಿಸಿರ್ತೀನಿ ಅವ್ರನ್ನೇ ಕರೆಸಿ, ಯಾಕಂದರೆ ನಾವು ಮಾಡಬಾರ್ದಲ್ಲ ಗೌರಿ ಪೂಜೆ, ಕೆಲವು ಕೆಲವು ಪದ್ಧತಿಗಳಿರುತ್ತೆ. ಇನ್ನು ಹಂಗಾಗಿ ಮೊದಲನೇದಾಗಿ ದೀಪ ಹಚ್ಚಿರಿ ಅಂತ ಹೇಳಿದರು. ನಾನಂತೂ ಮೇಲೆ ಗೌರಿ ಹತ್ರ ಕೆಳಗೂ ಎಲ್ಲ ದೀಪ ಹಚ್ತಾ ಇದ್ದೀನಿ. ಇನ್ನು ಗೌರಿ ಪೂಜೆಗಂತೂ ಹೆಣ್ಮಕ್ಳು ಜಾಸ್ತಿ ಅಲ್ಲ, ಹಂಗಾಗಿ ಮನೆಯಲ್ಲಿ ನಾನು ನನ್ನ ಮಗಳು ಕೂತಿದ್ದೀವಿ ಪೂಜೆಗೆ. ಅವರು ಚೆನ್ನಾಗಿ ಪೂಜೆ ಮಾಡಿಸ್ತಿದ್ದಾರೆ ನೋಡಿ, ಎಷ್ಟು ಎಷ್ಟು ನೀ ಇನ್ನು ಅವರು ಮಂತ್ರಗಳೆಲ್ಲ ಹೇಳಿ ನಮ್ಮ ಹತ್ರ ಪೂಜೆ ಮಾಡಿಸ್ತಿದ್ದಾರೆ. ನಮ್ಮದು ಗೋತ್ರ ಹೆಸರು ಎಲ್ಲ ಹೇಳಬೇಕಾಗಿ.
ನಾಮಧೇಯಸ್ಯ ಶ್ರೀನಿವಾಸ್ ನಾಮಧೇಯಸ್ಯ ಧರ್ಮಕಾಂತಾಯಾಃ ಮಂಜುಳಾ ನಾಮಧೇಯಸ್ಯ ಸಪುತ್ರಿಕಸ್ಯ ಖುಷಿ ನಾಮಧೇಯಸ್ಯ ಸಂತೋಷ್ ನಾಮಧೇಯಸ್ಯ ಆಯ ನೀಲಕಂಠ ಗುಣಾಬ್ಧಯೇ.
ಶ್ರೀನಿವಾಸ, ಮಂಜುಳಾ, ಖುಷಿ, ಸಂತೋಷ್.
ನಮ್ಮದಂತೂ ಹೆಸ್ರ ಮೇಲೆಲ್ಲ ಪೂಜೆ ಗೀಜೆ ಎಲ್ಲ ಚೆನ್ನಾಗಿ ಅರ್ಚನೆ ಮಾಡಿದ್ರು. ಇನ್ನು ಎಲ್ಲ ಪೂ ಅಂದರೆ ಪೂಜೆಗೆ ಎಲ್ಲನೂ ನನ್ನ ಹತ್ರನೇ ಮಾಡಿಸ್ತಿದ್ದಾರೆ. ಬಟ್ ಅವರು ಹೇಳೋದು ಅದು ಅಂದರೆ ತುಂಬ ಇಷ್ಟ ಆಯಿತು. ನಾವು ಇನ್ನೊಂದು ಏನಂದರೆ ಹೇಳಬೇಕಂದ್ರೆ, ನಾನು ಈ ಥರ ಮರ ಉಡಿ ತುಂಬೋದು ನಾನು ಇದೇ ಫಸ್ಟ್ ಸಲ. ಧಾರವಾಡದಲ್ಲಿ ಯಾರೂ ಈ ಥರ ಹೇಳಿರಲಿಲ್ಲ.
ಈ ಕಡೆ ಈ ಥರ ಉಡಿ ತುಂಬಲೇಬೇಕಂತೆ, ಮರ ಅಂದ್ರೇ ಅದೇ ಗೌರಿ ಅಂತ. ಹಾಗಾಗಿ ಅದೊಂದು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಅಮ್ಮ ಎಲ್ಲ ರೆಡಿ ಮಾಡಿದ್ದಾರೆ. ಕೊನೆಗೆ ಹಂಗೆ ಬಾಗಿನ ಕೊಡಬೇಕು ಅಂತ, ಉಡಿನೂ ಅನ್ನೋದಿಲ್ಲ ಈ ಕಡೆ, ಬಾಗಿನ ಅಂತಾರೆ. ಹಾಗಾಗಿ ಮಹಾಮಂಗ ಪೂಜೆ ಗೀಜೆ ಎಲ್ಲ ಚೆನ್ನಾಗಾಯಿತು. ಕೊನೆಗೆ ಮಹಾಮಂಗಳಾರತಿ ಮುಗಿಸಿ ಬಾಗಿನಾಗೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲೆ ತೆಂಗಿನಕಾಯಿ ಅಡಿಕೆ ದಕ್ಷಿಣ ಎಲ್ಲ ಇಟ್ಬಿಟ್ಟು ಬಾಗಿನಾಗೆ ಪೂಜೆ ಮಾಡಿದ ತಕ್ಷಣ ಅಮ್ಮ ನನಗೆ ತವ್ರ ಮನೆ ಕಡೆಯಿಂದ ಗೌರಿ ಹಬ್ಬಕ್ಕೆ ಅರಿಶಿನ ಕುಂಕುಮ ತಂದಿದ್ಲು. ಹಾಗಾಗಿ ನಾನು ಇದೇ ವರ್ಷ ಪ್ರತಿ ವರ್ಷ ಇಲ್ಲೇ ಮಾಡ್ತೀನಂತ ಅಮ್ಮ ಇಲ್ಲೇ ಬಂದಿರ್ತಾಳೆ. ನನಗಂತೂ ಅಲ್ಲಿಂದ ಸೀರೆ ತಗೊಬಂದು ಉಡಿ ತುಂಬಿದ್ಲು ಅಮ್ಮ, ಅದೊಂದು ಭಾಳ ಖುಷಿ ಆಯಿತು. ಇನ್ನು ಹಾಗೆ ಪೂಜೆ ಗೀಜೆ ಉಡಿ ತುಂಬೋದು ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹಬ್ಬಕ್ಕಂತ ಅಡುಗೆ ಮಾಡಿದ್ದೀನಿ. ಹೋಳಿಗೆ ಗೀಳಿಗೆ ದೊಡ್ಡ ಸಾಂಬಾರು ಇದು ಬಕೆಟಲ್ಲೇ ತಂದ ತರ್ತಾ ಇದ್ದೀನಿ, ಎಲ್ಲರೂ ನಗ್ತಿದ್ದಾರೆ. ಹಾಗಾಗಿ ಈ ಥರ ನಮ್ಮ ಒಂದು ವಿಡಿಯೋ ಆಯಿತು. ನಿಮ್ಗೆ ಹೇಗೆ ಇಷ್ಟ ಆಯಿತು? Like, comment, subscribe. Bye.